ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Cars Guru Kannada ಯೂಟ್ಯೂಬ್ ಚಾನಲ್ನಿಂದ ಭರತ್ ಕುಲಾಲ್. ಇವತ್ತು ನಾವು ಆಟೋ ಫಿಕ್ಸ್ ಅನ್ನೋ ಒಂದು ಶೋರೂಮ್ಗೆ ಬಂದಿದ್ದೀವಿ. ಇದು ನಿಯರ್ ಬೈ ಬನಶಂಕರಿ ಹತ್ರ ಬರುತ್ತೆ. ನಿಮಗೆ ಅಡ್ರೆಸ್ ಕನ್ಫ್ಯೂಷನ್ ಆಗೋದಾದರೆ ಅದರ ಲೊಕೇಶನ್ನು ಮತ್ತು ಶೋರೂಮ್ ಡೀಟೇಲ್ಸು ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಸೊ ನೋಡಿ. ಸೊ ಇಲ್ಲಿ ಸಾಕಷ್ಟು ಒಂದು ಲಕ್ಸುರಿ ಕಾರ್ಗಳು ನೋಡ್ಬೋದು, ಪ್ರೀಮಿಯಂ ಸೆಗ್ಮೆಂಟ್ನ ತುಂಬ ಸುಮಾರು ಕಾರ್ಗಳಿದ್ದಾವೆ ಇಲ್ಲಿ. ಸೊ ತುಂಬ ಜನ ಕೇಳ್ತಿದ್ರಿ ಆಡಿ ಮತ್ತು ಜಾಗ್ವಾರ್, ಎಸ್ಪೆಷಲಿ ಜಾಗ್ವಾರ್ ಎಲ್ಲೂ ಸಿಗಲ್ಲ ನೋಡಿ. ಜಾಗ್ವಾರ್ ಇದೆ, ಬ್ರ್ಯಾಂಡ್ ಕ್ವಾಲಿಟಿ ಅಂತ ಒಂದು ಕಾರ್ಸ್ಗಳಿದ್ದಾವೆ. ಸೊ ಇದನ್ನು ಒನ್ ಬೈ ಒನ್ ಡೀಟೇಲ್ಸ್ ತೊಗೊಂಡು ತೊಗೊಳ್ಳೋಣ ಬನ್ನಿ. ಇವತ್ತು ಯಾವ ಕಾರ್ ಇದೆ ಅಂತ ನೋಡೋಣ. ಸೊ ನಮ್ಮ ಹತ್ರ ಇಲ್ಲಿ ಒಂದು black colour Mercedes M L ಇದೆ. ಸೊ ನೋಡ್ತಾ ಇರ್ಬೋದು, ತುಂಬ ಒಂದು ಒಳ್ಳೆ ಫಿನಿಷಲ್ಲಿದೆ ಗಾಡಿ, ಯಾವುದೇ ಥರ ಒಂದು ಸ್ಕ್ರಾಚಸ್ ಕೂಡ ಕಾಣಿಸ್ತಾ ಇಲ್ಲ, ತುಂಬ ಚೆನ್ನಾಗಿದೆ ಗಾಡಿ. ಸೊ ಟೂ ತೌಸಂಡ್ ಫೋರ್ಟೀನ್ನ ಮಾಡೆಲ್ ಇದು. ಸೊ ಇದು ಒಂದು ಎಂಬತ್ತ ಮೂರು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಟೈರ್ ಪ್ರೊಫೈಲ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ನೈನ್ಟೀನ್ ವೀಲ್ನ ಕಾಂಟಿನೆಂಟಲ್ ಜಿ ಟೈರ್ ಇದೆ ಟೈರ್ ಇದೆ ninety pers ninety eight percent tyre ಇದೆ. ಸೊ ತುಂಬ ಜನ ಲಕ್ಸುರಿ ಸೆಗ್ಮೆಂಟಲ್ಲಿ ಮರ್ಸಿಡೀಸ್ ಹುಡುಕ್ತಾ ಇರೋರಿಗೆ ಇದು ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಇದರಲ್ಲಿ ಆಲ್ ಇನ್ ಆಲ್ ಎಲ್ಲ ಆಪ್ಷನ್ ಬರುತ್ತೆ. ಡೀಸೆಲ್ ವೇರಿಯಂಟ್ನ ಗಾಡಿ ಇದು. ಸೊ ಎಂಬತ್ತ ಮೂರು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಟೈ ಇದು ಪ್ರೊಫೈಲ್ ನೋಡ್ಬೋದು, ಡ್ಯಾಶ್ ಬೋರ್ಡ್ನ ಒಂದು ಲುಕ್ ಈ ಥರ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ಇದು ಒಂದು ಡ್ಯಾಶ್ ಬೋರ್ಡ್ನ ಲುಕ್ ಆಗಿರುವಂಥದ್ದು. ಇದರಲ್ಲಿ ಏಯ್ಟ್ ಏರ್ ಬ್ಯಾಗ್ಸ್ನ ಫೆಸಿಲಿಟಿ ಬರುವಂಥದ್ದು. ಸೊ ಆಟೋಮೆಟಿಕ್ ಕಂಟ್ರೋಲ್ ಜೊತೆ ಬರುತ್ತೆ, ಆಟೋಮೆಟಿಕ್ ಟ್ರಾನ್ಸ್ಮಿಷನ್. ಸೊ ಡೀಸೆಲ್ನ ವೇರಿಯಂಟ್ ಆಗಿರುವಂಥದ್ದು. ಎಂಬತ್ತ ಮೂರು ಸಾವಿರ ಕಿಲೋಮೀಟರ್ ರನ್ ಆಗಿದೆ. Mercedes M L two thousand fourteen model. So ಇದು ಡೋರ್ ಸೈಡ್ ಡೋರ್ ಪ್ಯಾನೆಲ್. ಇದು ಮರ್ಸಿಡೀಸ್ನ M L two thousand fourteen model ಆಗಿರುವಂಥದ್ದು. ಇದು ಸೈಡ್ ಪ್ರೊಫೈಲ್, ಸಿಂಗಲ್ ಓನರ್ನ ಗಾಡಿ ವೆಹಿಕಲ್. ಸೊ ಇದರ ಪ್ರೈಸ್ ಆಗುತ್ತೆ ನಿಮಗೆ ಮೂವತ್ತ ಮೂರು ಲಕ್ಷ, ನೆಗೋಷಿಯಬಲ್ ಆಗಿರುವಂಥದ್ದು. ಇಲ್ಲಿ ಒಂದು ಮರ್ಸಿಡೀಸ್ ಬೆಂಜ್ ಇ ಕ್ಲಾಸ್ ಇದೆ ನೋಡಿ, ಇಪ್ಪತ್ತು ಸಾವಿರ ಕಿಲೋಮೀಟರ್ ರನ್ ಆಗಿರುವಂಥದ್ದು. ವೈಟ್ ಕಲರ್ನಲ್ಲಿದೆ, ವೈಟ್ ಆ್ಯಂಡ್ ಬ್ಲ್ಯಾಕ್ ಫಿನಿಶ್ನಲ್ಲಿದೆ. ಸೊ ರೂಫ್ ಬಂದ್ಬಿಟ್ಟು ಬ್ಲ್ಯಾಕಲ್ಲಿ ಬರುತ್ತೆ. ಟೈರ್ ಪ್ರೊಫೈಲ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಸೊ ಅಲಾಯ್ ವೀಲ್ನ ಜೊತೆ. ಸೊ ಇದು ಟಾಪ್ ಎಂಡ್ ಮಾಡೆಲ್ ಆಗಿದೆ, ಡೀಸೆಲ್ ವೇರಿಯಂಟ್. ಸೊ ಎಂಬತ್ತ ಮೂರು ಸಾವಿರ ಕಿಲೋಮೀಟರ್ ರನ್ ಆಗಿರುವಂಥದ್ದು ಈ ಗಾಡಿ. ಸಿಂಗಲ್ ಓನರ್ನ ವೆಹಿಕಲ್, ಫಸ್ಟ್ ಓನರ್ ಅಷ್ಟೇ ಆಗಿರುವಂಥದ್ದು. ಇದರಲ್ಲಿ ಸೆಂಟ್ರಲ್ ಲಾಕಿಂಗ್, ಪವರ್ ಸ್ಟೀರಿಂಗ್ ಎಲ್ಲ ಬರುವಂಥದ್ದು, ಎಲ್ಲ ಥರ ಆಪ್ಷನ್ ಬರುವಂಥದ್ದು. ಸೊ ಆಟೋಮೆಟಿಕ್ ಕಂಟ್ರೋಲ್ ಜೊತೆಗೆ. So top end model, so leather ಫಿನಿಷಲ್ಲಿ ಬರುತ್ತೆ. ಇದು ಡ್ಯಾಶ್ ಬೋರ್ಡ್ನ ಪ್ರೊಫೈಲ್. ಸೊ ತುಂಬ ಒಂದು ಲಕ್ಸುರಿ ಫೀಲ್ ಕೊಡುವಂಥದ್ದು. ಸೊ ಸಿಂಗಲ್ ಓನರ್ನ ಗಾಡಿ ವೆಹಿಕಲ್ ಇದು. ಇದರ ಪ್ರೈಸ್ ಆಗುತ್ತೆ ನಿಮಗೆ ಐವತ್ತೊಂಬತ್ತು ಲಕ್ಷದ ಎಪ್ಪತ್ತು ಸಾವಿರ. ಇಲ್ಲಿ ಒಂದು ಆಡಿ ಕ್ಯೂ ತ್ರೀ ಇದೆ ಬ್ಲೂ ಕಲರಲ್ಲಿ. ಸೊ ನೋಡ್ತಾ ಇರ್ಬೋದು, ಇದು ಫ್ರಂಟ್ ಪ್ರೊಫೈಲ್ ತುಂಬ ಒಂದು ಒಳ್ಳೆ ಫಿನಿಶ್ ಜೊತೆ ಇದೆ. ಯಾವುದೇ ಥರ ಸ್ಕ್ರ್ಯಾಚಸ್ ಆಗಲಿ ಡೆಂಟ್ಸ್ ಆಗಲಿ ಇಲ್ಲ ಗಾಡೀಲಿ. ಸೊ ಇದು ಟೈರ್ ಪ್ರೊಫೈಲ್ ತುಂಬ ಒಂದು ಚೆನ್ನಾಗಿದೆ.
ಆಡಿ ಕ್ಯೂ ತ್ರೀ ಮಾಡೆಲ್ ಎರಡು ಸಾವಿರದ ಹದಿನೆಂಟರ ಮಾಡೆಲ್ ಇದು. ಇದರಲ್ಲಿ ಆಲ್ ಇನ್ ಆಲ್ ಎಲ್ಲ ಫೆಸಿಲಿಟಿ ಬರುವಂಥದ್ದು, ಸಿಕ್ಸ್ ಏರ್ ಬ್ಯಾಗ್ಸ್ನ ಜೊತೆ ಪವರ್ ವಿಂಡೋಸು, ಪವರ್ ಸ್ಟೇರಿಂಗ್ ಎಲ್ಲ ಬರುವಂಥದ್ದು. ಇದು ಡ್ಯಾಶ್ಬೋರ್ಡ್ನ ಲುಕ್. ಸೊ ತುಂಬ ಚೆನ್ನಾಗಿದೆ. ಮ್ಯಾನ್ಯುವಲ್ ಕಂಟ್ರೋಲ್. ಇಪ್ಪತ್ತ ಐದು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಸಿಂಗಲ್ ಓನರ್, ನೆಗೋಷಿಯಬಲ್ ಪ್ರೈಸ್ನ ಜೊತೆ ಬರುತ್ತೆ. ಸೊ ಇದರ ಪ್ರೈಸ್ ಆಗುತ್ತೆ ನಿಮಗೆ ಮೂವತ್ತ ಮೂರು ಲಕ್ಷ. ಸಿಂಗಲ್ ಓನರ್ನ ವೆಹಿಕಲ್, ಎರಡು ಸಾವಿರದ ಹದಿನೆಂಟರ ಮಾಡೆಲ್ ಇದು ಆಡಿ ಕ್ಯೂ ತ್ರೀ. ಇಲ್ಲಿ ಒಂದು ಸ್ಕೋಡಾ ಕೊಡ್ಯಾಕ್ ಇದೆ. ಸೊ ಇದು ಎರಡು ಸಾವಿರದ ಹದಿನೇಳರ ಮಾಡೆಲು, ಬ್ಲ್ಯಾಕ್ ಫಿನಿಶಲ್ಲಿ ಬರುತ್ತೆ ಗಾಡಿ. ಸೊ ಸಿಂಗಲ್ ಓನರ್ ಆಗಿದೆ ವೆಹಿಕಲ್. ಸೊ ಟೈರ್ ಪ್ರೊಫೈಲ್ ನೋಡ್ಬೋದು, ತುಂಬ ಚೆನ್ನಾಗಿದೆ ಅಲಾಯ್ ವೀಲ್ನ ಜೊತೆ. ಸೊ ಇದರಲ್ಲಿ ಪವರ್ ಸ್ಟೇರಿಂಗ್, ಪವರ್ ವಿಂಡೋಸ್ ಎಲ್ಲ ಬರುವಂಥದ್ದು, ಆಲ್ ಇನ್ ಆಲ್ ಎಲ್ಲ ಆಪ್ಷನ್ ಇದೆ. ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಜೊತೆ. ಪ್ರೈಸ್ ಆಗುತ್ತೆ ನಿಮಗೆ ಮೂವತ್ತು ಲಕ್ಷ. ಇದು ಸ್ಕೋಡಾ ಕಾರ್ಡಿಯಾಕ್ ಮಾಡೆಲ್, ಎರಡು ಸಾವಿರದ ಹದಿನೇಳರ ಮಾಡೆಲ್ ಇದು. ಅರವತ್ತ ಎಂಟು ಸಾವಿರ ಕಿಲೋಮೀಟರ್ ಡ್ರೈವ ಡ್ರಿವನ್ ಆಗಿದೆ. Four into four all wheel drive. ಇಲ್ಲಿ ಒಂದು ಜಾಗ್ವಾರ್ ಇದೆ, ಎರಡು ಸಾವಿರದ ಹದಿನಾಲ್ಕರ ಮಾಡೆಲ್ ಇದು. ಎರಡು ಸಾವಿರದ ಹದಿನಾಲ್ಕರ ಮ್ಯಾನುಫ್ಯಾಕ್ಚರಿಂಗ್, ರಿಜಿಸ್ಟ್ರೇಷನ್ ಆಗಿರುವಂಥದ್ದು ಎರಡು ಸಾವಿರದ ಹದಿನಾರರಲ್ಲಿ. ಪೆಟ್ರೋಲ್ನ ವೇರಿಯಂಟ್ ಇದು. ಸೊ ಎಕ್ಸ್ ಎಫ್ ಅಂತ ಬರುತ್ತೆ, Jaguar X F. Second owner ಆಗಿರುವಂಥದ್ದು ಈ ಗಾಡಿಗೆ. Power windows, power central locking ಎಲ್ಲ ಬರುತ್ತೆ. ಸೊ ಮಿಡ್ ವೇರಿಯಂಟ್ನ ವೆಹಿಕಲ್ ಇದು. ಸೊ ಇದರಲ್ಲಿ ಏಯ್ಟ್ ಏರ್ ಬ್ಯಾಗ್ಸ್ ಬರುತ್ತೆ. ಐವತ್ತ ನಾಲ್ಕು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿರುವಂಥದ್ದು ವೆಹಿಕಲ್, ಸೆಕೆಂಡ್ ಓನರ್ ಆಗಿರುವಂಥದ್ದು. ಇದರ ಪ್ರೈಸ್ ಆಗುತ್ತೆ ನಿಮಗೆ ಇಪ್ಪತ್ತು ನಾಲ್ಕು ಲಕ್ಷದ ಐವತ್ತು ಸಾವಿರ, ನೆಗೋಷಿಯೇಟ್ ಆಗುತ್ತೆ. ಪ್ರೈಸ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಇಲ್ಲಿ ಒಂದು ಟೊಯೋಟಾ ಫಾರ್ಚುನರ್ ಇದೆ, ನೋಡ್ತಾ ಇರುವಂಥದ್ದು ವೈಟ್ ಕಲರಲ್ಲಿದೆ. ಸೊ ತುಂಬ ಚೆನ್ನಾಗಿದೆ ಗಾಡಿ. ಸೊ ಯಾ ಒಂಚೂರು ಸ್ಕ್ರ್ಯಾಚಸ್ ಆಗಲಿ ಡೆಂಟ್ಸ್ ಆಗಲಿ ಇಲ್ಲ, ನೀವು ನೋಡ್ತಾ ಇರುವಂಥದ್ದು. ಸೊ ಇದು ಟೈರ್ ಪ್ರೊಫೈಲ್ ತುಂಬ ಚೆನ್ನಾಗಿದೆ ಟೈರ್. ಸೊ ಟಾಪ್ ಎಂಡ್ನ ವೆಹಿಕಲ್ ಇದು. ಸೊ ಎರಡು ಸಾವಿರದ ಹದಿನೆಂಟರ ಮಾಡೆಲ್, ಇಪ್ಪತ್ತ ನಾಲ್ಕು ಸಾವಿರ ಚೇಂಜ್ ಇದು ಓಡಿದೆ. ಇದರಲ್ಲಿ power steering, power ಲಾ power steering, central locking, power windows ಎಲ್ಲ ಬರುತ್ತೆ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ನ ಜೊತೆ. ಸೊ ಏರ್ ಬ್ಯಾಗ್ಸ್ ಕೂಡ ಇದೆ ಇದರಲ್ಲಿ. ಸೊ ಟೂ ವೀಲ್ ಡ್ರೈವ್ ಇದು, ಫೋರ್ ಇಂಟು ಟೂ ಬರುತ್ತೆ, ಟೂ ವೀಲ್ ಡ್ರೈವ್. ತುಂಬ ಒಂದು ಹೊಸ ಕಂಡೀಷನಲ್ಲಿದೆ ಗಾಡಿ. ಟೊಯೋಟಾ ಫಾರ್ಚುನರ್ ಇದು, ಎರಡು ಸಾವಿರದ ಹದಿನೆಂಟರ ಮಾಡೆಲ್, ಇಪ್ಪತ್ತ ನಾಲ್ಕು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ ಅಷ್ಟೇ. ಇದರ ಪ್ರೈಸ್ ಆಗುತ್ತೆ ನಿಮಗೆ ಮೂವತ್ತ ಮೂರು ಲಕ್ಷ, ನೆಗೋಷಿಯಬಲ್. ಸೊ ಇಲ್ಲಿ ಒಂದು ಆಡಿ ಎ ಫೋರ್ ಇರುವಂಥದ್ದು. ಸೊ ಬ್ಲ್ಯಾಕ್ ಫಿನಿಷಲ್ಲಿ ಬರ್ತಾ ಇದೆ ಗಾಡಿ, ತುಂಬ ಗ್ಲಾಸಿ ಫಿನಿಷಲ್ಲಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಗಾಡಿ. ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಸ್ಕ್ರ್ಯಾಚಸ್ ಕಾಣಿಸ್ಬೋದು, ತುಂಬ ಚೆನ್ನಾಗಿದೆ ಗಾಡಿ ಸ್ಟಿಲ್.
ಸೊ ಇದು ಟೈರ್ಸ್ ಪ್ರೊಫೈಲ್, ನಾಲ್ಕು ನಾಲ್ಕು ಟೈರ್ ಕೂಡ ಒಂದು ಡಿಸೆಂಟ್ ಕಂಡೀಷನಲ್ಲಿ ಇರುವಂಥದ್ದು. ಸೊ ಇದು ಆಡಿ ಎ ಫೋರ್, ಮೂವತ್ತ ಐದು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ ಗಾಡಿ. ಆಟೋಮೆಟಿಕ್ ಟ್ರಾನ್ಸ್ಮಿಷನ್ನ ಜೊತೆ ಬರುತ್ತೆ. ಸೊ ಇದರ ಪ್ರೈಸ್ ಆಗುತ್ತೆ ನಿಮಗೆ ಇಪ್ಪತ್ತ ಎರಡು ಲಕ್ಷ. ಇದರಲ್ಲಿ ಎಲ್ಲ ಥರ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ, ಎಲ್ಲ ಫೀಚರ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಇದು ಆಡಿ ಎ ಫೋರ್, ಮೂವತ್ತ ಐದು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ, ಸೆಕೆಂಡ್ ಓನರ್ನ ವೆಹಿಕಲ್ ಇದು. ಇದಾಗುತ್ತೆ ಪ್ರೈಸ್ ನಿಮಗೆ ಇಪ್ಪತ್ತ ಎರಡು ಲಕ್ಷ. ಇಲ್ಲಿ ಒಂದು ಡಿಸ್ಕವರಿ ಮಾಡೆಲ್ ಇರುವಂಥದ್ದು, ಡಿಸ್ಕವರಿ ನೋಡ್ತಾ ಇರ್ಬೋದು. ಸೊ ಲ್ಯಾಂಡ್ ರೋವರ್ನ ವೆಹಿಕಲ್ ಇದು ಅಂತೂ. ಸೊ ಒಂದು ಲಕ್ಸುರಿ ಸೆಗ್ಮೆಂಟ್ನ X U V model. So ತುಂಬ ಚೆನ್ನಾಗಿ ವೈಟ್ ಕಲರಲ್ಲಿ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿರುವಂಥ ಗಾಡಿ, ಪೆಟ್ರೋಲ್ ವೇರಿಯಂಟ್ನ ವೆಹಿಕಲ್ ಇದು. ಸೊ ಇದು ಎರಡು ಸಾವಿರದ ಹದಿನೆಂಟರ ಮಾಡೆಲ್. ಇದು ಇಪ್ಪತ್ತು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿರುವಂಥ ವೆಹಿಕಲ್, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ನ ಜೊತೆ ಪೆಟ್ರೋಲ್ ವೇರಿಯಂಟ್ನ ವೆಹಿಕಲ್. ಸೊ ನೋಡ್ತಾ ಇರ್ಬೋದು, ತುಂಬ ಒಂದು ಲಕ್ಸುರಿ ಫೀಲ್ ಕೊಡುವಂಥದ್ದು ಗಾಡಿ. ಸೊ ಲೆದರೆಡ್ ಫಿನಿಶಲ್ಲಿ ಸೀಟ್ ಬರುತ್ತೆ. ಸೊ ಇನ್ಫೋಟೈನ್ಮೆಂಟ್ ಸಿಸ್ಟಮ್, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ನ ಜೊತೆ ತುಂಬ ಒಂದು ಲಕ್ಸುರಿ ಕೊಡುವಂಥ ಗಾಡಿ, ಲಕ್ಸುರಿ ಫೀಲ್ ಕೊಡುವಂಥ ಗಾಡಿ. ಇದು ಎಪ್ಪತ್ತ ಇದು ಎಪ್ಪತ್ತೆಂಟು ಲಕ್ಷ ನೆಗೋಷಿಯಬಲ್. ಇಲ್ಲಿ ಒಂದು ವೈಟ್ ಕಲರ್ನ ಜೀಪ್ ಕಾಂಪಸ್ ಇರುವಂಥದ್ದು, ಎರಡು ಸಾವಿರದ ಹದಿನೇಳರ ಮಾಡೆಲ್ ಇದು. ನಲವತ್ತ ಐದು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ, top end model. So tyre profile ನೋಡ್ಬೋದು, ತುಂಬ ಚೆನ್ನಾಗಿದೆ. ಕಾಂಪಸ್ನ ಬ್ಯಾಡ್ಜಿಂಗ್ನ ಜೊತೆ ತುಂಬ ಒಂದು ಲಕ್ಸುರಿ ಫೀಲ್ನ four wheel drive vehicle. So inside profile ನೋಡ್ಬೋದು, ತುಂಬ ಚೆನ್ನಾಗಿದೆ. ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ನ ಜೊತೆ ಡೀಸೆಲ್ನ ವೇರಿಯಂಟ್ನ ಗಾಡಿ. ಸೊ ಇದರಲ್ಲಿ ನಿಮಗೆ ಆಲ್ ಇನ್ ಆಲ್ ಎಲ್ಲ ಸ ಥರ ಆಪ್ಷನ್ಸ್ ಕೂಡ ಬರುತ್ತೆ. ಜೀಪ್ ಕಾಂಪಸ್ ಎರಡು ಸಾವಿರದ ಹದಿನೇಳರ ಮಾಡೆಲ್, ನಲವತ್ತ ಐದು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ ಗಾಡಿ. ಇದರ ಪ್ರೈಸ್ ಆಗುತ್ತೆ ನಿಮಗೆ ಹದಿನಾರು ಲಕ್ಷ. ಇಲ್ಲಿ ಇನ್ನೊಂದು ರೆಡ್ ಕಲರ್ನಲ್ಲಿ ಜೀಪ್ ಕಾಂಪಾಸ್ ಇದೆ. ಇದು ಮಾಡೆಲ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತರ ಮಾಡೆಲ್ ಇದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಗಾಡಿ. ಸೊ ಟೈರ್ ಪ್ರೊಫೈಲ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಸೊ ಇದು ಹದಿನೇಳು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ, ಎರಡು ಸಾವಿರದ ಇಪ್ಪತ್ತರ ಜೀಪ್ ಕಾಂಪಸ್. ಸೊ ಇದರಲ್ಲಿ ಕೂಡ ಎಲ್ಲ ಥರ ಫೆಸಿಲಿಟಿ ಬರುವಂಥದ್ದು, ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಜೊತೆ central locking, central power steering ಎಲ್ಲ ಬರುವಂಥದ್ದು. ತುಂಬ ಒಳ್ಳೆ ಫಿನಿಶ್ ಕೊಡ್ತಾ ಇದೆ ಗಾಡಿ. ಸೊ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ನ ಡೀಸೆಲ್ ವೇರಿಯಂಟ್ನ ವೆಹಿಕಲ್ ಇದು. ಸೊ ಇದು ಹದಿನೇಳು ಸಾವಿರ ಕಿಲೋಮೀಟರ್ ಡ್ರೈವ ಡ್ರಿವನ್ ಆಗಿದೆ. ರೆಡ್ ಕಲರ್ನ ಜೀಪ್ ಕಾಂಪಸ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರ ಮಾಡೆಲ್ ಇದು, ಹದಿನೇಳು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ. ಜೀಪ್ ಕಾಂಪಸ್ ಲಾಂಗಿಟ್ಯೂಡ್ ಪ್ಲಸ್ ಅಂತ ಬರುತ್ತೆ. ಇದರ ಪ್ರೈಸ್ ಆಗುತ್ತೆ ನಿಮಗೆ ಇಪ್ಪತ್ತು ಲಕ್ಷ. ಇಲ್ಲಿ ಒಂದು ಟೊಯೋಟಾ ಕ್ರಿಸ್ತಾ ಇರುವಂಥದ್ದು, ಮಾಡೆಲ್ ಎರಡು ಸಾವಿರದ ಹದಿನೆಂಟರ ಮಾಡೆಲ್ ಇದು. ನಲವತ್ತ ಐದು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿರುವಂಥ ವೆಹಿಕಲ್. ಟೈರ್ ಪ್ರೊಫೈಲ್ ನೋಡ್ಬೋದು, ತುಂಬ ಚೆನ್ನಾಗಿದೆ.
ಟೊಯೋಟಾ ಕ್ರಿಸ್ತಾ ಎರಡು ಸಾವಿರದ ಹದಿನೆಂಟರ model, single owner vehicle. So ನಲವತ್ತೈದು ಸಾವಿರ ಕಿಲೋಮೀಟರ್ ಡ್ರೈವರ್ ಆಗಿರುವಂಥದ್ದು. ಸೊ ಇದರಲ್ಲಿ ಆಲ್ ಇನ್ ಆಲ್ ಎಲ್ಲ ಫೆಸಿಲಿಟಿ ಬರುವಂಥದ್ದು, ಎಲ್ಲ ಆಪ್ಷನ್ ಇರುವಂಥದ್ದು. ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ನ ಜೊತೆ power steering, power windows, central locking ಎಲ್ಲ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು, ತುಂಬ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಫಿನಿಷಲ್ಲಿ ಇದೆ. ಎಲ್ಲ ಲೆದರ್ ಲೆದರು ಇಂಟೀರಿಯರ್ ಎಲ್ಲ ಬ್ಲ್ಯಾಕ್ ಫಿನಿಷಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಇದು ಒಂದು ನಲವತ್ತೈದು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿರುವಂಥದ್ದು ಗಾಡಿ ಇದು. ಸೊ ಇದರ ಪ್ರೈಸ್ ಆಗುತ್ತೆ ನಿಮಗೆ ಇಪ್ ನಿಮಗೆ ಇಪ್ಪತ್ತ ಮೂರು ಲಕ್ಷದ ಐವತ್ತು ಸಾವಿರ, ನೆಗೋಷಿಯೇಟ್ ಆಗುತ್ತೆ. ಇದ ಇದು ಟೂ ಪಾಯಿಂಟ್ ಫೋರ್ ಲೀಟರ್ನ ಇಂಜಿನ್ನ ಜೊತೆ ಬರುತ್ತೆ. ಇಲ್ಲಿ ಒಂದು ಹೋಂಡಾ ಜಾಸ್ ಇದೆ. ಸೊ ಐವಿಟೆಕ್ನ ಎಕ್ಸ್ ಅಂತ ಬರುತ್ತೆ, ವಿ ಎಕ್ಸ್ ಅಂತ ಬರುತ್ತೆ. ಸೊ ಇದು ಟೂ ತೌಸಂಡ್ ಫಿಫ್ಟೀನ್ ಮಾಡೆಲ್, ಎರಡು ಸಾವಿರದ ಹದಿನೈದರ ಮಾಡೆಲ್, ಸೆಕೆಂಡ್ ಓನರ್ ಆಗಿರುವಂಥದ್ದು, ಇಪ್ಪತ್ತ ನಾಲ್ಕು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ. ಸೊ ಟೈರ್ ಪ್ರೊಫೈಲ್ ನೋಡ್ಬೋದು, ತುಂಬ ಚೆನ್ನಾಗಿದೆ, ಹೊಸ ಕಂಡೀಷನಲ್ಲಿದೆ. ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ನ ಜೊತೆ. ಸೊ ಬ್ಲ್ಯಾಕ್ ಫಿನಿಷಲ್ಲಿ ಬರುತ್ತೆ, black and beige type. So ಇದು ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ನ ವೆಹಿಕಲ್. ಇಲ್ಲಿ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಇರುವಂಥದ್ದು. So power steering, central locking ಎಲ್ಲ ಬರುವಂಥದ್ದು. ಸೊ ಇದರ ಪ್ರೈಸ್ ಆಗುತ್ತೆ ನಿಮಗೆ ಆರು ಲಕ್ಷದ ಇಪ್ಪತ್ತ ಐದು ಸಾವಿರ, ನೆಗೋಷಿಯಬಲ್ ಆಗುತ್ತೆ ಪ್ರೈಸು.